ಹಲೋ ಅಭಿಮಾನಿಗಳೇ, welcome to next episode to love. ಇವತ್ತಿನ ದಿನದಲ್ಲಿ ನಾನು ಮತ್ತು ಶ್ಯಾಮ್ ಸೇರಿ ಕ್ಷಮಿಸುವ ಎನ್ನುವ ವಿಷಯದ ಬಗ್ಗೆ ಮಾತಾಡುತ್ತಿದ್ದೇವೆ. ಫರ್ಗಿವ್ ಇನ್ ಮ್ಯಾರೇಜ್ ಎಷ್ಟೋ ಮುಖ್ಯವಾದ ವಿಷಯ. ನಾವು ಬೈಬಲ್ನಲ್ಲಿ ನೋಡುವಾಗ ಕ್ಷಮಿಸುವುದು, ಫರ್ಗಿವ್ ಬಗ್ಗೆ ಎಷ್ಟೋ ಇಂಪಾರ್ಟೆಂಟು ಏಸಪ್ಪ ಕೊಡುತ್ತಾರೆ. ಅದು ಕಷ್ಟವಾದ ವಿಷಯ ಒಂದು ರಿಲೇಷನ್ನಲ್ಲಿ, ಆದರೆ ಅದಕ್ಕೆ ಎಷ್ಟೋ ಮುಖ್ಯತ್ವವನ್ನು ಕೊಡುತ್ತೇವೆ. ಸೊ ಫರ್ಗಿವ್ ಎಂದು ಹೇ ನೋಡುವಾಗ ಕ್ಷಮಿಸುವುದು ಎಂದರೆ ತುಂಬ ವಿಷಯದಲ್ಲಿ ಅದು ಮುಖ್ಯವಾಗಿರುತ್ತದೆ. ಚಿಕ್ಕ ವಿಷಯ ಕಾರ್ಯವಾಗಿದ್ದರೂ ಇಲ್ಲದಿದ್ದರೆ ದೊಡ್ಡ ಕಾರ್ಯವಾಗಿದ್ದರೂ ಕ್ಷಮಿಸುವುದು ಎನ್ನುವ ವಿಷಯವು ಎಷ್ಟೊಂದು ಮುಖ್ಯವಾದ ಕಾರ್ಯ. ಚಿಕ್ಕ ವಿಷಯ ಎಂದು ನೋಡುವಾಗ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಹಸ್ಬೆಂಡ್ ಯೋಚನೆ ಮಾಡುತ್ತಾರೆ, ಅಯ್ಯೋ ನನಗೆ ದೋಸೆ ತುಂಬ ಇಷ್ಟ, ಅಯ್ಯೋ ನನಗೆ ಸಾಂಬಾರು ತುಂಬ ಇಷ್ಟವಾಗಿದೆ, ಆದರೆ ವೈಫ್ ನನಗೆ ಇಷ್ಟ ಇಲ್ಲದ ಅಡಿಗೆ ಮಾಡಿದ್ದಾಳೆ ಎಂದು, ಹಾಗೆಯೇ ಇಷ್ಟ ಇಲ್ಲದ ಪರ್ಫ್ಯೂಮ್ ಹೇರ್ ಪರ್ಸ್ನೆಸ್ ಇಟ್ಟಿದ್ದಾಳೆ. ಸೊ ಇದೇ ಥರ ವಿಷಯಗಳು.
ಸರಿಯಾಗಿ ಕುಕ್ ಮಾಡದೇ ಇರುವುದೇ ಅದು ಒಂದು ದೊಡ್ಡ ಕಾರ್ಯವೇ ಅದು. ಮೆನ್ನಿಗೆ ಅದೇನೇ ವಿಷಯ. ಊಟ ಮಾತ್ರ ಚೆನ್ನಾಗಿದ್ರೇ ಚೆನ್ನಾಗಿರ್ತದೆ. ಅನೇಕ ಮನೆಗಳಲ್ಲಿ ಒಂದು ಫೀಲಿಂಗ್ ಇರ್ತದೆ, ಹೆಂಡತಿ ಚೆನ್ನಾಗಿ ಅಡುಗೆ ಮಾಡ್ತಾ ಇಲ್ಲ ಎಂಬುದಾಗಿ.
ಸೊ ಇದೇ ಥರ ವಿಷಯಗಳಲ್ಲಿ ಆ ವಿಷಯ ಚಿಕ್ಕ ವಿಷಯವಾಗಿರಲಿ, ಮನೆಯಲ್ಲಿ ಇರುವ ಸೋಫಾ ಇಲ್ಲಿಯೇ ಇರಬೇಕು, ಈ ಜಾಗದಿಂದ ಬೇರೆ ಜರುಗಿಸಬಾರದು ಅಂಥೇಳಿ ತುಂಬ ಜಗಳವನ್ನು ಮಾಡುತ್ತಾರೆ. ವೈಫು ಹಸ್ಬೆಂಡು ಈಗ ಸಾರಿ ಹೇಳಿದರು, ನೀ ಏನಕ್ಕೆ ಇದನ್ನು ಬದಲಾಯಿಸಿದೆ ಎಂದು ಕೇಳುತ್ತಾರೆ. ಇಲ್ಲ ಅಂದರೆ ಒಂದು ಫಂಕ್ಷನ್ಗೆ ಹೋಗುವುದು, ಒಂದು ವೇಳೆ ವೈಫ್ಗೆ ಕೆಲಸ ಮಾಡುವ ಜಾಗದಲ್ಲಿ ವರ್ಕ್ ಪ್ಲೇಸ್ನಲ್ಲಿ ಲೇಟ್ ಆಗಬಹುದು.
ಹೌದು, ವೈಫ್ ಲೇಟಾಗಿ ರೆಡಿ ಆಗೋದಕ್ಕೆ ಜಗಳ ಹೋಗುತ್ತೆ. ಬಟ್ ಅಫ್ಕೋರ್ಸ್ ಅವರೇ ಎಲ್ಲವನ್ನು ನೋಡಿಕೊಳ್ಳುವುದಕ್ಕೆ ಹಸ್ಬೆಂಡ್ ಈಸಿಯಾಗಿ ಸಿದ್ಧವಾಗ್ತಾರೆ. ಎಲ್ಲವನ್ನು ನೋಡಿಕೊಂಡು, ಮಕ್ಕಳನ್ನು ನೋಡಿಕೊಂಡು ನಂತರ ವೈಫ್ ರೆಡಿ ಆಗುವುದು ಲೇಟ್ ಆಗುತ್ತೆ. ಬಟ್ ಲೇಟ್ ಆದ್ದರಿಂದ ಟೆನ್ಷನ್ ಆಗಿ ಜಗಳ ಆಗುತ್ತೆ.
ಹೌದು, ಇದರಿಂದಲೇ ತುಂಬ ಜಗಳ ಆಗುತ್ತೆ. ಹಸ್ಬೆಂಡು ನೈಟ್ ಡ್ಯೂಟಿ ಮಾಡ್ತಾ ಇರುತ್ತಾರೆ, ಹಸ್ಬೆಂಡ್ ರಿಲೇಷನ್ ಮದುವೆಗೆ ಬರೋದಕ್ಕಾಗದೇ ಇರ್ಬೋದು. ಇದರಿಂದ ಮನೆಯಲ್ಲಿ ಜಗಳ. ಸ್ವಲ್ಪ ಜನರು ತಮ್ಮ ತಪ್ಪಾದ ಮಾತುಗಳಿಂದ ತುಂಬ ಅವರು ಆರ್ಗ್ಯುಮೆಂಟ್ ಮಾಡಿ ಇದನ್ನು ಸರಿ ಮದುವೆನೇ ಬೇಡ, ಡಿವೋರ್ಸ್ವರೆಗೆ ಹೋಗೋಣ ಅನ್ನೋ ಪರಿಸ್ಥಿತಿಗೆ ಬರ್ತಾರೆ. ಸೊ ಈ ವಿಷಯದಲ್ಲಿ ಕ್ಷಮಿಸುವುದ್ರ ಬಗ್ಗೆ ಯೋಚನೆ ಮಾಡುವುದೇ ಇಲ್ಲ. ಇನ್ನೊಂದು ಟೈಮ್ ನೋಡುವಾಗ ಪ್ರೆಗ್ನೆಂಟ್ ಇಲ್ಲದೆ ಇರುವ ಇರುವುದು ಹತ್ತು ಟೆನ್ ಇಯರ್ಸ್ ಆ್ಯಂಡ್ ಫಿಫ್ಟೀನ್ ಇಯರ್ಸಿಂದ ಮಕ್ಕಳಿಲ್ಲದೆ ಇರುವುದು ಹಸ್ಬೆಂಡ್ ಆ ವೈಫ್ದೇ ಕಾರಣ ಅಂತೇಳಿ ಆಟೋಮೆಟಿಕ್ ಆ ವೈಫ್ಗೆ ತಪ್ಪು ಹೊರಿಸುವುದು, ನಿನ್ನಿಂದಲೇ ಈ ಬೇಬಿ ಕೇರ್ ಮಾಡೋದಕ್ಕಾಗಲಿಲ್ಲ, ನಿನ್ನಿಂದಲೇ ಮುಂದಿನ ಜನ್ರೇಷನ್ಗೆ ಬರೋದಕ್ಕಾಗಲಿಲ್ಲ ಅಂಥೇಳಿ ತನ್ನ ವೈಫ್ ಮೇಲೆ ತಪ್ಪು ಹುಡುಕಿ ಹುಡುಕಿ ಆ ವೈಫ್ನ ಬಲಹೀನವಾದ ಸ್ಥಿತಿಗೆ ತರುತ್ತಾರೆ. ಆ ಒಬ್ಬೊಬ್ಬರು ಮತ್ತೆ ಮತ್ತೆ ನಿನ್ನಿಂದಲೇ ತಪ್ಪು, ನಿನ್ನಿಂದಲೇ ತಪ್ಪು ಅಂಥೇಳಿ ಮಾತು ಬದಲಾಯಿಸಿ ಬದಲಾಯಿಸಿ ಜಗಳ ಮಾಡುತ್ತಾರೆ.
ವೈಫ್ ಕನ್ಸೀವ್ ಆಗಲಿಕ್ಕೆ ಆಗದೆ ಹೋದರೂ ಅವ್ರಿಗೆ ಏನಾದರೂ ಇಶ್ಯೂ ಇದ್ದರೆ ಅದನ್ನು ಕ್ಷಮಿಸುವುದೇ ಇಲ್ಲ. ಆ ಗಾಯ ಅವರಿಗೊಳಗೆ ಇದ್ದು ದೊಡ್ಡದಾಗಿ ಅದನ್ನು ಕ್ಷಮಿಸುವುದಿಲ್ಲ ಗಂಡಸರು.
ಸೊ ಅದೇ ಮಾದರಿ ತುಂಬ ಫ್ಯಾಮಿಲಿಗಳನ್ನು ನೋಡುತ್ತೇವೆ. ಚಿಕ್ಕ ವಿಷಯವಾದರೂ ಕ್ಷಮಾಪಣೆ ಮುಖ್ಯ, ಆದರೆ ಅದೇ ಥರ ದೊಡ್ಡ ವಿಷಯವಾದರೂ ಕ್ಷಮಾಪಣೆದು ಮುಖ್ಯ.
ನಮ್ಮ ಮದುವೆಯಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಒಂದು ದೊಡ್ಡ ತಪ್ಪು ಮಾಡಿದ್ದೆ. ಇಂದು ಕೈಯಲ್ಲಿ <laughs> ಇಲ್ಲದಿರುವುದನ್ನು ನೋಡಬಹುದು. ಆಸೆಯಾಗಿ ನೀನು ಅಪ್ಪ ಅಮ್ಮ ನೋಡಿ ರಿಂಗ್ ತಕ್ಕೊಟ್ರಿ, ಬಟ್ ಒಂದು ಇದರಲ್ಲಿ ಕಳೆದು ಬಿಟ್ಟೆ. ನಿನಗೆ ಸೆಂಟಿಮೆಂಟ್, ಎಮೋಷನ್ ಅದೆಲ್ಲ ಬಹಳ ಮುಖ್ಯ. ಬಟ್ ಅದನ್ನು ನಾನು ಕಳೆದಾಕಿದ್ದು you became so
shock.
shocked. ಅಲ್ಲಿ ಏನು ಮಾಡಿದೆ?
ಎಪ್ಪಡಿ ಈ ಥರ ಅವರು ಎಕ್ಸ್ಕ್ಯೂ ಹೇಳ್ತೀರಾ ಅಂತೇಳಿ ನಾನು ತುಂಬ ಶಾಕ್ ಆಗುತ್ತೆ.
<laughs> ಹೌದು, ಬಟ್ ಆವಾಗ ನಾನು ಅದನ್ನು ಬಹಳ ಅರಿವಾಗಿ ಇಷ್ಟು ದೊಡ್ಡ ಇದನ್ನು ಮಾಡಿದೆನಲ್ಲ, ಬಟ್ ಇಮಿಡಿಯೇಟಾಗಿ ನೀನು ಕ್ಷಮಿಸಿದ್ದಿ. I could see ನೀನು ತುಂಬ ಫೀಲ್ ಮಾಡಿದೆ ಎಂದು. ಆದರೆ ಮಾರನೇ ದಿನವೇ ಅದನ್ನು ಟೋಟಲಿ ಸರಿ, ಇನ್ನು ಮೇಲೆ ಸರಿಯಾಗಿ ನೋಡಿಕೊಳ್ಳಿ ಎಂಬುದಾಗಿ ಬ್ಯಾಕ್ ಟು ನಾರ್ಮಲ್ ಆಗಿ ಎಂಬುದಾಗಿ ಆಗಿಬಿಟ್ಟೆ. ಅದು ನನಗೆ ಭಾಳ ಆಶ್ಚರ್ಯವಾಗಿತ್ತು, ಹೇಗೆ ಎಷ್ಟು ಸುಲಭವಾಗಿ ಫಾಸ್ಟಾಗಿ ಕ್ಷಮಿಸಲು ಸಾಧ್ಯ? ಇಂತಹ ಅನೇಕ ಸಂಗತಿಗಳಲ್ಲಿ ನನ್ನನ್ನು ಕ್ಷಮಿಸಿ ನಡೆಸಲು we are able to move fast and ಜೀವಿಸಲು ಸಾಧ್ಯವಾಗುತ್ತಿದೆ. ಸಂತೋಷವಾಗಿ ಅದನ್ನು ಮುಂದೆ ನಡೆಸಲು ಸಾಧ್ಯವಾಗಿದೆ. ಪಾಠವೂ ಕಲಿತುಕೊಳ್ಳುತ್ತಿದ್ದೆ, but we are able to move forward.
ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡೋದು ಸಹಜ, ಮಿಸ್ಟೇಕ್ ಮಾಡೋದು ಸಹಜ ಅಂತ ಹೇಳುತ್ತಾರೆ. ಸೊ ಎಲ್ಲರೂ ತಪ್ಪುಗಳನ್ನು ಮಾಡುತ್ತಾರೆ. ಒಂದು ಕುಟುಂಬದಲ್ಲಿ ಅದು ತುಂಬ ಮುಖ್ಯ. ಕ್ಷಮಾಪಣೆ ಅನ್ನೋದು ಕುಟುಂಬದಲ್ಲಿ ತುಂಬ ಮುಖ್ಯವಾಗಿದೆ. ಅದಲ್ಲದೆ ತಪ್ಪನ್ನು ನಾವು ಯೋಚನೆ ಮಾಡುತ್ತಲೇ ಇರ್ತೇವೆ. ಆ ಯೋಚನೆ ಮಾಡುತ್ತಾ ನಮ್ಮ ಮ್ಯಾರೇಜ್ ಲೈಫೇ ನಾವು ಹಾಳು ಮಾಡ್ಕೋಬಿಟ್ಟು ಪ್ರತಿದಿನ ನಾವು ಮಾಡುವ ಕೆಲಸವನ್ನು ಲೆಕ್ಕದಲ್ಲಿಟ್ಕೊಳ್ಳೋದು. ನಾವು ಕ್ಷಣವೇ ಅವರನ್ನು ಕ್ಷಮಿಸಿ ನಮ್ಮ ವಿಷಯದಲ್ಲಿ ತಪ್ಪು ಮಾಡಿದ್ದಾರೆ ಅಂಥೇಳಿ ಅವರನ್ನು ತುಂಬ ತಪ್ಪಾಗಿ ಯೋಚನೆ ಮಾಡುತ್ತೇವೆ ಅಂತ ನಾವು ನೀವು ಅದನ್ನು ತೆಗೆದು ಎಸೆಯಲಿಲ್ಲ ಅಂಥೇಳಿ ಇದೊಂದು ಮಿಸ್ಟೇಕ್ ಆಗಿದೆ, ಸೊ ಸಾರಿ ಅಂತ ಹೇಳುವಾಗ ಇಮಿಡಿಯೇಟ್ಲಿ ನಾವು ಫರ್ಗ್ಯೂ ಮಾಡಿ ಸರಿ ಬಿಡು, ಇನ್ನೊಂದು ರಿಂಗ್ ತಗೊಂಡ್ರಾಗುತ್ತೆ ಅಂಥೇಳಿ ಹೇಳ್ತೀವಿ. ಆವಾಗ ಅವ್ರು ಹೇಳ್ತಾರೆ, ಪರವಾಗಿಲ್ಲ ರಿಂಗ್ ಇದ್ರೇನು ಇಲ್ಲ ಅಂತ ಹೇಳಿದ್ರು ನಮ್ಮ ಸಂಸಾರ ಮುಖ್ಯವಾಗಿದೆ ಅಲ್ವಾ.
ಅದೇ ರೀತಿಯಾಗಿ ಕ್ಷಮಿಸುವುದು ಒಂದು ದೊಡ್ಡ ವಿಷಯವೇ. ಕೆಲವರು ಚಿಕ್ಕ ವಿಷಯವಾಗಿ ತೋರುತ್ತೆ, ಬಟ್ ಮದುವೆ ಇದರ ಸುತ್ತಿ ಕಟ್ಟಿದ ಹಾಗೆ ನಾನು ನಿನಗೆ ಎಷ್ಟೋ ಶ್ರಮೆಯಿಂದ ತಕ್ಕೊಟ್ಟೆ, ಎಂಗೇಜ್ಮೆಂಟ್ ಸಮಯ ಇದನ್ನು ತಕ್ಕೊಟ್ಟೆ, ತಾಲಿಯನ್ನು ನಾನು ತಕ್ಕೊಟ್ಟೆ, ಹೇಗೆ ನೀನು ಇದನ್ನು ಕಳೆದು ಹಾಕಿಬಿಟ್ಟೆ ಎಂಬುದಾಗಿ ಇಯರ್ಸ್ ಟುಗೆದರ್ ಆ ಒಂದು ಮೂಡ್ನಲ್ಲೇ ಜೀವಿಸಿ ಕ್ಷಮಿಸದೆ ಹೀಗೆ ಅನೇಕರು ಇದ್ದಾರೆ. ಸೊ ಇದು ಆ ರೀತಿಯಾಗಿ ಬಿಲ್ಡ್ ಆಗುತ್ತೆ.
ಆದ್ದರಿಂದ ನಾವು ಕ್ಷಮಿಸದೇ ಇದ್ದರೆ ನಾವು ಈ ರೀತಿ ಜಗಳ ಮಾಡುವುದು, ಇದನ್ನು ಸುತ್ತಿಯೇ ಜಗಳ ಮಾಡುತ್ತಲೇ ಇರ್ತೇವೆ. ಈ ವಿಷಯವನ್ನೇ ತಿರುಗಿ ತಿರುಗಿ ತಕ್ಕೊಂಡು ಬರುವುದು, ಗಾಯ ಒಣಗಿ ಹೋಗುವುದಿಲ್ಲ. ಯಾವಾಗಲೂ ಒಂದೇ ಕೋಪ, ಯಾವಾಗಲೂ ಒಂದೇ ಕಹಿ. ಇನ್ ಈ ರೀತಿಯಾಗಿ ಬಿಲ್ಡಾಗಿ ನಮ್ಮ ಮದುವೆಯಲ್ಲಿ ಒಂದು ಶಾಂತಿಯನ್ನು ಇರುವುದಿಲ್ಲ, ಸಂತೋಷವನ್ನು ಅನುಭವಿಸುವುದಕ್ಕೆ ಆಗುವುದಿಲ್ಲ. ಅದೇ ರೀತಿಯಾಗಿ ಈಗ ಗಂಡಂದಿರು ಅವರು ತಮ್ಮ ಕೆಲಸವನ್ನು ಕಳೆದುಕೊಂಡರೆ ಅಥವಾ ಅವರ ವ್ಯಾಪಾರ ಸರಿಯಾಗಿ ಆಗಲಿಲ್ಲವೆಂದರೆ, ಮುಚ್ಚುವ ಪರಿಸ್ಥಿತಿಗೆ ಬಂದರೆ, ಆಗ ಹೆಂಡತಿಯು ತುಂಬ ಕೋಪಗೊಂಡು, ಯಾಕೆ ನನಗೆ ಈ ರೀತಿಯ ಗಂಡನನ್ನು ಕೊಟ್ಟಿರಿ ದೇವರೇ, ಬೇರೆ ಯಾವ ಗಂಡ ಸಿಕ್ಕಿದರೆ ಚೆನ್ನಾಗಿರುತ್ತಿದ್ದಲ್ಲವೇ, ಈ ರೀತಿಯಾಗಿ ದೊಡ್ಡದಾಗಿ ದೊಡ್ಡದಾಗಿ they start to think, ನನಗೆ ಮಾತ್ರ ಯಾಕೆ ಈ ರೀತಿಯಾದ ಯೂಸ್ಲೆಸ್ ಪರ್ಸನ್ ಸಿಕ್ಕಿದ್ದಾನೆ ಎಂಬುದಾಗಿ ಅವರು ಟ್ರೀಟ್ ಮಾಡಲು ಆರಂಭಿಸುತ್ತಾರೆ. It is out of his hands. ಕೆಲವು ವೇಳೆ ಸರಿಯಿಲ್ಲದೆ ಮಾಡಿರಬಹುದು, ಬಟ್ ಮನ್ ಕ್ಷಮಿಸಿದರೆ ಅವೆಲ್ಲವನ್ನು ದಾಟಿ ಬಾಳಲು ಸಾಧ್ಯವಾಗುತ್ತದೆ. ಅದರಲ್ಲಿ ನಟ್ಟು ಹೋಗುತ್ತಾರೆ. ಕೆಲವರು ಮಾತನಾಡುವುದಿಲ್ಲ, ಇಬ್ಬರು ಸಹ ಮಾತನಾಡದೆ ಈ ಇಶ್ಯೂ ಇಬ್ಬರ ಮಧ್ಯದಲ್ಲೇ ಇರುತ್ತದೆ. ಏನೋ ಡೈಲಿ ಜೀವನ ನಡೆಸುವಂತೆ ಎಂಬಂತೆ ಮಾತನಾಡುತ್ತಾರೆ. ಆದರೆ ಒಂದು ಸಂಬಂಧ ಅದಾದ ನಂತರ ಮುಂದುವರಿಯುವುದೇ ಇಲ್ಲ.
ನಾವು ಬೈಬಲ್ನಲ್ಲಿ ಕೇಳುತ್ತೇವೆ, ಕೋಪವಾಗಿ ಇರುವವರು ಸಂಜೆಯೊಳಗೆ ಕೋಪವನ್ನು ಬಿಟ್ಟು ಮಲಗೋದಕ್ಕೆ ಹೋಗಬೇಕು ಅಂತೇಳಿ. ಹಾಗೆಯೇ me and my wife has not sleep last one week. ನಾನು ನನ್ನ ಹಸ್ಬೆಂಡು ಒಂದು ವಾರದಿಂದ ನಿದ್ದೆ ಮಾಡದೇ ಇದ್ದೇವೆ.
<laughs> ಹೋಯ್ತಪ್ಪ. ಇಂತಹ ಬೈಬಲ್ ವಚನವನ್ನು ತೆಗೆದುಕೊಂಡು ಅದರಲ್ಲಿ ಲೂಪ್ ಕಂಡುಹಿಡ್ಕೊಂಡು
ನಿದ್ರೆ ಮಾಡಬಾರದು ಅಂಥೇಳಿ ಬರೆದಿದೆ. ನಾನು ನನ್ನ ಹಸ್ಬೆಂಡು ಒಂದು ವಾರದಿಂದ ನಿದ್ರೆ ಮಾಡ್ದೇ ಇದ್ದೇವೆ. ನಿದ್ರೆ ಮಾಡಬಾರದು ಅಂಥೇಳಿ ಬರೆದಿದೆ. ಅದರಿಂದ ನಾವು ನಿದ್ರೆ ಮಾಡದೆ ಪ್ರತಿದಿನ ನಾವು ಜಗಳ ಮಾಡ್ತಾನೇ ಇದ್ದೀವಿ.
ಹ್ಮ್ ಒಂದು ಕ್ಷಮಿಸುವ ಒಂದು ಆತ್ಮ ಬರದೆ ಮುಂದುವರಿಯುವುದು ನಮಗೆ ನಷ್ಟ.
ಸೊ ಇದೇ ಥರ.
ಕೆಲವು ವೇಳೆ ಸಂಗಾತಿಯೇ ದೇವರಲ್ಲಿ ಕ್ಷಮಾಪಣೆ ಕೇಳಿ, ನಮ್ಮ ಜೊತೆ ಕ್ಷಮಾಪಣೆ ಕೇಳಿ ಅವರು ಮುಂದುವರಿಯುವುದು ಹೋಗುತ್ತಾರೆ. ಆದರೆ ಅದರ ಮೇಲೂ ನಾವು ಕ್ಷಮಿಸದೇ ಇರುತ್ತೇವೆ. ಅದು ನಮ್ಮೊಳಗೆ ಒಂದು ದ್ವೇಷವನ್ನು ಉಂಟು ಮಾಡುತ್ತದೆ. ನಮ್ಮೊಳಗೆ ಒಂದು ಸಮಾಧಾನ ಇಲ್ಲದರ ಒಂದು ಅನಿಸಿಕೆ, ನಾವು ಅದನ್ನೇ ಯೋಚಿಸುತ್ತೇವೆ, ನಾವೇ ಹಾಗೆ ಮಾಡುತ್ತಿದ್ದೇವೆ. ಅದು ನಮಗೆ ಒಂದು ನಷ್ಟವಾಗುತ್ತದೆ. ಆದ್ದರಿಂದ ಒಂದು ವಿವಾಹ ಜೀವನದಲ್ಲಿ ಯಾಕೆ ನನಗೆ ಈ ಮದುವೆ ಆಯಿತು, ಯಾಕೆ ನನಗೆ ಇಲ್ಲಿ ನಿಂತಿದ್ದೇನೆ, ಬೇರೆ ಯಾವುದೋ ಒಳ್ಳೆಯ ವ್ಯಕ್ತಿಯನ್ನು ಮದುವೆ ಆಗಿರಬಹುದು ಎಂಬುದಾಗಿ ನಾವು ನೆನೆಸಿ ನಾವು ಜೀವಿಸುತ್ತೇ ಇಲ್ಲದನ್ನು ದೊಡ್ಡದಾಗಿ ಮಾಡಿ ಬೇಸರವಾಗಿಯೇ ಇರುತ್ತೇವೆ.
ಆದರೆ ಸ್ವಲ್ಪ ಜನರು, ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನಗೆ ಕ್ಷಮಿಸಿ, ಏನಾದರೂ ತಪ್ಪು ಮಾಡಿದರೂ ಅವರು ನನ್ನ ಸಂಗಾತಿ, ನಾನು ನನ್ನ ಪ್ರಿಯ ಸಂಗಾತಿಯೇ, ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನಗೆ ಕ್ಷಮಿಸು ಅಂತ ಹೆಂಡತಿ ಕೇಳುತ್ತಾಳೆ. ಆದರೆ ಹಸ್ಬೆಂಡಿಗೆ ಅವರನ್ನು ಕ್ಷಮಿಸುವುದಕ್ಕೆ ಆಗುವುದೇ ಇಲ್ಲ. ನಾನು ಸರಿಯಾದ ವ್ಯಕ್ತಿ, ನೀನು ಸರಿಯಿಲ್ಲ, ಹೇಗೆ ನಿನ್ನನ್ನು ಕ್ಷಮಿಸುವುದು? ನೀನು ಎಷ್ಟೊಂದು ದೊಡ್ಡ ತಪ್ಪು ಮಾಡಿದೀಯ, ನಾನು ಹೇಗೆ ನಿನ್ನನ್ನು ಕ್ಷಮಿಸುವುದು ಅಂತ ಯೋಚನೆ ಮಾಡುತ್ತಲೇ ಇರುತ್ತಾರೆ. ನಾನು ದೇವರ ಮುಂದೆ ನಿಜವಾಗಿಯೂ ಇದ್ದೇನೆ, ನೀನು ತಪ್ಪು ಮಾಡಿ ನೀತಿವಂತನ ಥರ ಮಾತಾಡುತ್ತೀಯ.
ನಾನು ನೀತಿವಂತನಾಗಿಯೇ ಮಾತನಾಡಿಕೊಂಡು ಎಲ್ಲದರಲ್ಲೂ ಪರ್ಫೆಕ್ಟ್ ಎಂಬುದಾಗಿ ಮಾತನಾಡಿ
ಬೈಬಲ್ನಲ್ಲಿ ಸುಂದರವಾಗಿ ಒಂದು ವಾರ್ತೆಯನ್ನು ಓದುತ್ತೇವೆ. ಬೇರೆಯವರ ಮೇಲೆ ತಪ್ಪನ್ನು ಹೊರಿಸುವಾಗ ನಿನ್ನ ಕಣ್ಣಿನಲ್ಲಿ ಇರುವ ತುರುವನ್ನು ಮೊದಲು ತೆಗೆದು ಹಾಕು, ಆಮೇಲೆ ಬೇರೆಯವರ ಕಣ್ಣಿನಲ್ಲಿರುವ ತುರುವನ್ನು ತೆಗೆಯಬಹುದು ಅಂತ ನಾವು ಬೈಬಲ್ನಲ್ಲಿ ಓದುತ್ತೇವೆ. ಸೊ ನಮ್ಮ ಜೀವನದಲ್ಲಿ ಇರುವ ತಪ್ಪುಗಳನ್ನು ನಾವು ಕ್ಷಮಿಸಿದ ಮೇಲೆ ನಾವು ಬೇರೆಯವರ ತಪ್ಪುಗಳನ್ನು ನಾವು ಕಂಡುಹಿಡಿಯಬಹುದು. ಸೊ ನಮ್ಮ ಜೀವನದಲ್ಲಿ ನಾವು ಸರಿಯಾಗಿರಬೇಕು, ಆಮೇಲೆ ಬೇರೆಯವರ ಬಗ್ಗೆ ಮಾತಾಡಬಹುದು.
ನಾವು ಹೇಗೆ ಇನ್ನೊಬ್ಬರಿಗೆ ಪ್ರಶ್ನಿಸಬಾರದು? ಇನ್ನೊಬ್ಬರನ್ನು ಹೇಗೆ ಕ್ಷಮಿಸದೇ ಇರಬಹುದು? ನಮ್ಮ ಜೀವನದಲ್ಲೇ ಹೀಗಿದೆ. ದೇವರು ನಮ್ಮ ಬಳಿ ಕೇಳುತ್ತಾನೆ, ನೀನು ಪರ್ಫೆಕ್ಟ್ ಆಗಿದೆಯಾ ಎಂಬುದಾಗಿ ಕೇಳಿದರೆ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ, ಯಾಕಂದರೆ ನೀನು ಆತನನ್ನು ಕ್ಷಮಿಸಲಿಲ್ಲ ಎಂಬುದಾಗಿ. ಮತ್ತಾಯ ಐದು ಏಳರಲ್ಲಿ ಇದನ್ನು ನೋಡುತ್ತೇವೆ. ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ನಾವು ಕರುಣೆಯನ್ನು ತೋರಿಸಿದರೆ ಕರುಣೆ ಹೊಂದುತ್ತೇವೆ. ಆದ್ದರಿಂದಲೇ ದೇವರು ಪ್ರಾರ್ಥಿಸುವುದಕ್ಕಾಗಿ ಕಲಿಸಿಕೊಟ್ಟಿದ್ದಾನೆ, ನಾವು ಇತರರ ತಪ್ಪು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ ಪ್ರಾರ್ಥಿಸಿ. ನೀವು ಯಾವಾಗ ಅವರು ಮಾಡಿದ ತಪ್ಪನ್ನು ಕ್ಷಮಿಸಿ ದೂರವಿರುವಿರೋ ಆಗ ನಾನು ನಿಮ್ಮ ತಪ್ಪುಗಳನ್ನು ಕ್ಷಮಿಸುತ್ತೇನೆ. So we have to get rid of hurt and hatred. ನಾವು ಇತರರ ಮೇಲೆ ಇಟ್ಟುಕೊಂಡಿರುವುದನ್ನು ತೆಗೆದುಹಾಕಬೇಕು.
ಇದನ್ನು ನಾವು ನೇರವಾಗಿ ಒಂದು ಹಸ್ಬೆಂಡ್ ವೈಫ್ ಜೀವನದಲ್ಲಿ ನಡೆಯುತ್ತದೆ. ಅವರ ಫ್ಯಾಮಿಲಿ ತುಂಬ ಸಂತೋಷವಾದ ಫ್ಯಾಮಿಲಿ, ದಂಪತಿಗಳು ಅವರು ತುಂಬ ಇಷ್ಟವಾಗಿ ಸಂತೋಷವಾಗಿರ್ತಾರೆ. ಅವರ ಪಿಕ್ಚರನ್ನು ನೋಡುವಾಗ ಫ್ಯಾಮಿಲಿ ಜೊತೆ ಸಂತೋಷವಾಗಿರುವುದು, ಫ್ಯಾಮಿಲಿ ಜೊತೆ ಹೊರಗೆ ಹೋಗುವುದು, ಹಾಗೆಯೇ ಇವರು ಅವರ ಕುಟುಂಬದಲ್ಲಿ ಹತ್ತಿರ ಹತ್ತಿರ ಆಗುತ್ತಿರುವಾಗ ಅವರ ಕುಟುಂಬದಲ್ಲಿ ತುಂಬ ಜಗಳ. ಆ ವೈಫು ಅವರ ಅತ್ತೆಯ ಬಗ್ಗೆ, ವೈಫ್ ಆ್ಯಂಡ್ ಹಸ್ಬೆಂಡ್ ಸೈಡು ಅಷ್ಟೊಂದು ಜಗಳ, ಅಷ್ಟೊಂದು ಜಗಳಗಳು, ಅಷ್ಟು ಜಗಳ ಅಂತೇಳಿದರೆ ತುಂಬ ತಪ್ಪಾದ ವಾರ್ತೆಗಳನ್ನು ಹೇಳಿ ಜಗಳ ಮಾಡುವುದು. ಈ ಜಗಳದಿಂದ ವೈಫು ಹೇಳಿದರೆ, ನೀವು ಮನೆಯನ್ನು ಬಿಟ್ಟು ಹೊರಗೆ ಹೋಗಿ, ನನಗೆ ನನ್ನ ಹಸ್ಬೆಂಡ್ ಇದ್ದರೆ ಸಾಕು, ಆ ವೈಫ್ ಹಸ್ಬೆಂಡ್ ಮನೆಯಲ್ಲೇ ಇರೋದು, ಆದ್ರೇನು ನೀವು ಮನೆಯನ್ನು ಬಿಟ್ಟು ಹೋಗಿ ಅಂತ ಅತ್ತೆ ಮಾವನಿಗೆ ಹೇಳುತ್ತಾರೆ. ಇದಲ್ಲದೆ ಕುಟುಂಬವೇ ಒಡೆದು ಹೋಗುವ ಪರಿಸ್ಥಿತಿಯಲ್ಲಾಗುತ್ತೆ. ಇಷ್ಟಾದ ಮೇಲೆ ಹಸ್ಬೆಂಡು ಎಲ್ಲವನ್ನು ಸಹಿಸಿಕೊಂಡು ಒಂದೊಂದು ಸಾರಿ ಜಗಳ ಬ ಬರುವುದು ಅದೆಲ್ಲವನ್ನು ಮರೆತು ನಾನು ತಪ್ಪು ಮಾಡಿ ನಿನ್ನನ್ನು ಕ್ಷಮಿಸು ಅಂತ ವೈಫ್ ಹೇಳಿದಾಗ husband you are my wife, I love you for it ಅಂತ ಹೇಳಿ ಅವರನ್ನು ಅಪ್ಪಿಕೊಂಡು ಇನ್ಮೇಲೆ ನಾವು ಜಗಳ ಮಾಡೋದು ಬೇಡ, ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದಾರೆ, ಅದರಿಂದ ನಾವು ಸಂತೋಷವಾಗಿರೋಣ ಅಂಥೇಳಿ. ಖಚಿತವಾಗಿ ಮನೆಯಲ್ಲಿ ಸಮಸ್ಯೆಗಳು ಬರುತ್ತೆ, ಆದರೆ ಹಸ್ಬೆಂಡ್ ಅವರನ್ನು ಕ್ಷಮಿಸುವ ಗುಣ ಇರುವುದರಿಂದ ವೈಫ್ ಇನ್ನುವೇ ಆ ಕುಟುಂಬದಲ್ಲಿ ಇದ್ದಾರೆ.
ಆದ್ರಿಂದ ಒಂದು ಕುಟುಂಬದೊಳಗೆ ಸಂತೋಷ ಬರುತ್ತದೆ. ಕ್ಷಮಾಪಣೆ ಬರುವ ಮೂಲಕ ಆ ಕುಟುಂಬದಲ್ಲಿ ಸಂತೋಷವು ಎಲ್ಲವೂ ಅನುಭವಿಸುತ್ತಾರೆ. ಅದೇ ರೀತಿಯಾಗಿ ಒಬ್ಬರು ದ್ವೇಷದಲ್ಲಿ ಇದ್ದರೂ ಸಹ ಎಲ್ಲರೂ ಸಹ ಚಿಂತೆಯಲ್ಲಿ ಕತ್ತಲೆಯಲ್ಲಿ ಇರುತ್ತಾರೆ.
ಹಸ್ಬೆಂಡ್ ಮಾತ್ರ ಇಲ್ಲದಿದ್ದರೆ ನೀನು ಹೇಗೆ ಈ ಥರ ಜಗಳ ಮಾಡುತ್ತೀಯಾ, ನೀನು ನನಗೆ ಬೇಡ ಬೇಡ ಅಂತ ಹೇಳಿದರೆ ಆ ಮಕ್ಕಳ ಪರಿಸ್ಥಿತಿ ಏನಾಗಬೇಕು, ಚಿಕ್ಕ ಮಕ್ಕಳ ಜೀವನವು ಹಾಳಾಗುವುದು ಅಂತ ಅಂತ ಫ್ಯಾಮಿಲಿಯು
ಕ್ಷಮಾಪಣೆ ಇತರರು ತಪ್ಪು ಮಾಡಿ ಕ್ಷಮಿಸಿರಿ ಎಂಬುದಾಗಿ ಕೇಳಿದರೆ ಸಹ ಸಾಧ್ಯ. ಆದರೆ ನಾವು ತಪ್ಪು ಮಾಡಿಲ್ಲ ಎಂಬುದಾಗಿ ನಿಂತವರು, ತಪ್ಪನ್ನು ಅರಿಯದವರು, ಅವರನ್ನು ಯಾವ ರೀತಿ ಕ್ಷಮಿಸುವುದು ಎಂಬುದಾಗಿ ಕೆಲವರು ಇಲ್ಲಿ ಕೇಳಬಹುದು. How do I forgive such people? ವಿಶೇಷವಾಗಿ ಗಂಡಂದಿರು ಮದ್ಯ ಸೇವಿಸುತ್ತಿರುತ್ತಾರೆ, ಕುಡಿದು ಕುಡಿದು ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುತ್ತಾರೆ. ಇದರ ನಿಮಿತ್ತ ಕುಟುಂಬದಲ್ಲಿ ಸಮಾಧಾನ ಇಲ್ಲದೆ ಹೋಗುತ್ತದೆ. ಬೇಸರಗೊಂಡು ಕೋಪಗೊಂಡು ಈ ರೀತಿಯಾದ ಅಪಹಾಸ್ಯ ಮಾಡುತ್ತಿರುತ್ತಾರೆ. ಹಾಗೆ ಬತ್ತಿ ಹೋಗಿರುತ್ತದೆ, ಕುಟುಂಬ ಇರುತ್ತದೆ. ಸೊ ಇಂಥವರನ್ನು ಯಾವ ರೀತಿ ನಾವು ಕ್ಷಮಿಸುವುದು? ಸತತವಾಗಿ ಪಾಪ ಮಾಡಿದವರನ್ನು ಹೇಗೆ ನಾವು ಕ್ಷಮಿಸುವುದು? ಯಾವ ರೀತಿ ಅಕ್ಸೆಪ್ಟ್ ಮಾಡಿಕೊಳ್ಳುವುದು? ಗಂಡನನ್ನು ಈ ಒಂದು ಆ್ಯಂಗಲ್ನಲ್ಲಿ ನೋಡಬಹುದು, ಇದ್ದು ಬಹಳ ಕೆಟ್ಟದಾಗಿ ಇದ್ದಾರೆ, ಯಾವಾಗಲೂ ಈ ರೀತಿಯಾಗಿ ಇರುತ್ತಾರೋ ಎಂಬುದಾಗಿ ಇನ್ನೊಂದು ಆ್ಯಂಗಲ್ನಲ್ಲಿ ನೋಡಿರುತ್ತಾರೆ. ದೇವರನ್ನು ನೋಡಿರಿ, ಯಾವ ರೀತಿ ನೋಡುತ್ತಾನೆ ಒಬ್ಬ ವ್ಯಕ್ತಿಯನ್ನು. He sees the potential. ಯಾವ ರೀತಿ ನಾವು ನನ್ನ ಮಗನನ್ನು ಉಂಟು ಮಾಡಿದ್ದೇನೆ, ಅವನಿಗೆ ಏನೋ ಯೋಜನೆಗಳನ್ನು ಇಟ್ಟಿದ್ದೇನೆ, ಅವನ್ನೆಲ್ಲ ಆತನ ಮೂಲಕ ನನಗೆ ಮಾಡಲು ಸಾಧ್ಯ, ಅವನು ಏನು ಮಾಡಬಹುದು, ನಾನು ಕಾಯುತ್ತಾ ಇದ್ದೇನೆ ಎಂಬುದಾಗಿ ಆ ಕಾರ್ಯವನ್ನು ಅವರು ನೋಡುತ್ತಾರೆ. ತಪ್ಪನ್ನು ಮಾತ್ರ ನಾವು ನೋಡುತ್ತೇವೆ. We are seeing the bad side. ಭವಿಷ್ಯವೇ ಇಲ್ಲವೆಂದು ನಾವು ನೋಡುತ್ತೇವೆ. ಆದರೆ ದೇವರು ನನಗೆ ಕೊಟ್ಟಿದ್ದು ಒಂದು ಒಳ್ಳೆಯ ಉಡುಗೊರೆ, ಗುಡ್ ಅಂಡ್ ಪರ್ಫೆಕ್ಟ್ ಗಿಫ್ಟ್ ಎಂಬುದಾಗಿ ನಾವು ನಮ್ಮನ್ನು ನೋಡಬಹುದು. ಒಂದು ದೊಡ್ಡ ಬದಲಾವಣೆ ಕಾಲ ಬರುತ್ತದೆ. ಅವರು ಇಂಥವರಲ್ಲ, ಅವರು ಬದಲಾಗಬಹುದು, ಒಳ್ಳೆಯವರಾಗಿ ಇರಬಹುದು, ಶ್ರೇಷ್ಠವಾಗಿರಬಹುದು ಎಂಬುದಾಗಿ ನೋಡಲು ನಮ್ಮ ಕಣ್ಣು ತೆರೆಯುತ್ತದೆ. ಸೊ ಅದೇ unbelieving husband is transformed by a believing wife. ಒಂದು ವಿಶ್ವಾಸಿಸುವ ಹೆಂಡತಿಯಿಂದ ಅವಿಶ್ವಾಸ ಹೊಂದಿದ ಗಂಡನು ಬದಲಾವಣೆ ಹೊಂದುತ್ತಾನೆ. ಆ ವಿಶ್ವಾಸ ಯಾವಾಗಲೂ ನಮ್ಮ ಬಳಿ ಇದ್ದು ಪೂರ್ವಕವಾದ ಒಂದು ವಿಶ್ವಾಸ ಯಾವಾಗಲೂ ನಮ್ಮ ಜೊತೆಗೆ ಇರಬೇಕು. ಯಾಕಂದರೆ ಇದು ಅಂತ್ಯವಲ್ಲ. There is hope. ಮದಿಯಲಗನ್ ಎಂಬ ಒಬ್ಬನ ಸ್ನೇಹಿತನು ಬಿಸ್ನೆಸ್ನಲ್ಲಿ ಮೋಸ ಮಾಡಿ ಎಲ್ಲವನ್ನೂ ತೆಗೆದುಕೊಂಡು ಹೋದನು. ಸೊ ಇದರಿಂದ ಒಂದೇ ಮದ್ಯಪಾನ ಧೂಮಪಾನದಲ್ಲಿ ನಿರತರಾಗಿ ಅವರ ಮನಸ್ಸಿಗೆ ಒತ್ತಡಕ್ಕೆ ಅವರು ಬಿದ್ದರು. ಆಗ ಯೇಸು ಕರೆಯುತ್ತಾನೆ ಮೀಟಿಂಗ್ಗೆ ಕರ್ಕೊಂಡು ಬಂದರು. ಅವರಿಗೆ ಇಷ್ಟವೇ ಇಲ್ಲ. ಆದರೂ ಅಲ್ಲಿ ಬಂದು ಕೂತುಕೊಂಡು ಪ್ರಾರ್ಥನಾ ವೇಳೆಯಲ್ಲಿ ಪಕ್ಕನೆ ಅಪ್ಪ ಮದಿಯಲಗನ್ ಎಂದು ಅವರ ಹೆಸರು ಹಿಡಿದು ಕರೆದರು. ಕರೆಕ್ಟಾಗಿ ಅವರ ಹೆಸರು ಆಗ ಏನೋ ಬಂದು ಅವರನ್ನು ತುಂಬಿಸಿತು, ಬಲ ಬಂದು ಅವರನ್ನು ತುಂಬುವಂತೆ ಅನುಭವವಾಯಿತು. ಅವರು ಕಣ್ಣು ತೆರೆದು ನೋಡುವಾಗ ಸ್ಟೇಜ್ನಲ್ಲಿ ಯೇಸುವನ್ನು ಅವರು ನೋಡಿದಾಗ ಪ್ರತ್ಯಕ್ಷವಾಗಿ ಅವರಿಗೆ ಒಂದೇ ಆಶ್ಚರ್ಯ, ಹಾಗೆಯೇ ಆತನ ಪ್ರಸನ್ನತೆ ಅವರನ್ನು ತುಂಬುತ್ತಲೇ ಇತ್ತು. ಅಂದಿನಿಂದ ಅವರಿಗೆ ಧೂಮಪಾನದ ಆಸೆಯೇ ಇಲ್ಲ, ಮದ್ಯಪಾನದ ಆಸೆಯೇ ಇಲ್ಲ. ಅವರ ಜೀವನವೇ ಬದಲಾಯಿತು, ಉದ್ದೇಶ ಬದಲಾಯಿತು. ಎಲ್ಲವನ್ನು ಮತ್ತೆ ಮಾಡಲು ಪ್ರಾರಂಭಿಸಿದರು. ದೇವರು ಆಶೀರ್ವದಿಸಿ ಒಂದು ಒಳ್ಳೆಯ ಕೆಲಸವನ್ನು ಕೊಟ್ಟು ಅದರಿಂದ ಅವರು ಚೆನ್ನಾಗಿ ಮಾಡುವಂತೆ ಮಾಡಿ ಉನ್ನತಿಗೆ ಏರಿಸಿದನು. ಕುಟುಂಬದಲ್ಲಿ ಒಂದೇ ಸಂತೋಷ, ಇಬ್ಬರಿಗೂ ಒಂದು ಮಗುವನ್ನು ಸಹ ಕೊಟ್ಟರು. ಅವರು ಬಂದು ಸಂತೋಷವಾಗಿ ಸಾಕ್ಷಿ ಹೇಳಿದರು, ಕತ್ತಲೆ ಮಾಯವಾಯಿತು. ಆ ಒಂದು ದಿನ ನನ್ನನ್ನು ಕರೆಯದೇ ಇದ್ದಿದ್ದರೆ ನಾನು ನನ್ನ ಜೀವನವನ್ನು ನಾಶ ಮಾಡಿಕೊಳ್ಳುವ ಎಂಬುದಾಗಿದ್ದೆ. ಆದರೆ ನನ್ನ ಜೀವನ ಈಗ ಚಿಗುರಿದೆ. ಆದ್ದರಿಂದ ನಂಬಿಕೆ ಇದೆ ಪ್ರಿಯರೇ, ದೇವರಿಂದ ನಮ್ಮ ಸಂಗಾತಿಯನ್ನು ಪರಿಪೂರ್ಣವಾಗಿ ಮಾರ್ಪಾಡು ಮಾಡಲು ಸಾಧ್ಯ. ಆದ್ದರಿಂದ ನಿಮ್ಮ ನಂಬಿಕೆಯನ್ನು ಕಳಕೊಳ್ಳಬೇಡಿರಿ. Don't give up in your hope. ಎಂಥವರನ್ನು ಕೂಡ ನೀವು ಒತ್ತು ಪ್ರಾರ್ಥನೆಯಲ್ಲಿ ಒತ್ತು, ದೇವರೇ ನೀನು ಏನೇನು ಮಾಡಲು ಶಕ್ತನಾಗಿದ್ದಿ ಎಂದು ನೀವು ದೇವರಲ್ಲಿ ವೈರಾಗ್ಯವಾಗಿ ಕೇಳಿರಿ. ನಿಮ್ಮ ಭವಿಷ್ಯ ದೇವರಿಗೆ ಸುಂದರವಾಗಿ ಮಾಡಲು ಕಾಯುತ್ತಿದ್ದಾನೆ. ಸೊ ಈ ನಂಬಿಕೆಯಲ್ಲಿ ನೀವು ನೆಲೆಗೊಳ್ಳಿರಿ. ಎಲ್ಲ ಮಾರ್ಪಾಡು ಹೊಂದುತ್ತೆ. ಒಳ್ಳೆ ರೀತಿ ದೇವರು ಭವಿಷ್ಯವನ್ನು ರೂಪಿಸುತ್ತಾನೆ.
ಸೊ ನಮ್ಮ ಜೊತೆ ಸೇರಿ ಪ್ರಾರ್ಥನೆ ಮಾಡಿ. ಏಸಪ್ಪ, ಇಂದ ಸಮಯ ನಮಗೆ ಕೊಟ್ಟಿದ್ದಕ್ಕೆ ನಿಮಗೆ ವಂದನೆಗಳು ಏಸಪ್ಪ. ಇದೇ ಸಮಸ್ಯೆಗಳು ಎಷ್ಟೋ ಕುಟುಂಬದಲ್ಲಿ ಅನುಭವಿಸಿಕೊಂಡು ಇರುವರು. ನಾನು ಹಸ್ಬೆಂಡಿಗೆ ಗೊತ್ತಿಲ್ಲದೆ ತಪ್ಪು ಮಾಡಿದ್ದೇನೆ, ಕ್ಷಮಾಪಣೆ ಎನ್ನುವ ವಾರ್ತೆಯೇ ನಮ್ಮ ಫ್ಯಾಮಿಲಿಯಲ್ಲಿ ಇಲ್ಲ ಅಂತ ಹಸ್ಬೆಂಡ್ ವೈಫ್ ಹೇಳುತ್ತಿರ್ಬೋದು. ಸಮ ಸಮಾಧಾನವೂ ಇಲ್ಲ, ಯಾವಾಗಲೂ ಜಗಳವೇ ಆಗುತ್ತಿದೆ. ಹತ್ತು ವರ್ಷಗಳ ಮುಂದೆ ಮಾಡಿರುವ ತಪ್ಪುಗಳೇ ಇವಾಗಲೂ ಸಮಸ್ಯೆಗಳು ಬರುತ್ತಿವೋ ಏಸಪ್ಪ. ಸಮಾಧಾನ ಆವಿಯು ಅವರನ್ನು ತುಂಬಿಸು ಏಸಪ್ಪ, ಕ್ಷಮಿಸುವ ಕೃಪೆಯು ಕೊಡು ಏಸಪ್ಪ. ಹಸ್ಬೆಂಡಿಗೂ ಕೊಡು ಏಸಪ್ಪ, ವೈಫಿಗೂ ಕೊಡು ಏಸಪ್ಪ. ಹಸ್ಬೆಂಡಿಗೆ ಕ್ಷಮಿಸುವ ಕೃಪೆಯನ್ನು ಕೊಟ್ಟು ನಡೆಸ್ಕೊಡು ಏಸಪ್ಪ. ಅವರನ್ನು ಆಶೀರ್ವದಿಸು ಏಸಪ್ಪ. ನಿಮ್ಮ ಕೃಪೆಯು ಕೊಡು ಏಸಪ್ಪ. ಏಸಪ್ಪ, ನಿಮ್ಮ ಪ್ರಸನ್ನತೆಯಲ್ಲಿ ಅವರನ್ನು ತುಂಬಿಸು ಏಸಪ್ಪ. ನಿಮ್ಮ ಪ್ರಸನ್ನತೆ ಅವರ ಕುಟುಂಬವನ್ನು ತುಂಬಿಸು. ನಾನು ಕೇಳಿದ ಪ್ರಕಾರವು ನಮ್ಮ ಹಸ್ಬೆಂಡ್ ಧೂಮಪಾನ ಮದ್ಯಪಾನದಲ್ಲಿ ಸೇವಿಸುವ ಅಭ್ಯಾಸದಿಂದ ಬಿಡುಗಡೆ ಮಾಡು ಏಸಪ್ಪ. ನನ್ನ ಹಸ್ಬೆಂಡಿಗೆ ಮತ್ತೆ ಮುಂದಿನಂತೆ ಮಾಡುವ ಏಸಪ್ಪ. ನನ್ನ ಪ್ರಾರ್ಥನೆಯನ್ನು ಮಾಡುತ್ತಿರುವಾಗ ಏಸಪ್ಪ, ಎಲ್ಲ ಕುಟುಂಬದಲ್ಲಿ ಇರುವ ಸಮಸ್ಯೆಗಳನ್ನು ತೆಗೆದು ಹಾಕು ಏಸಪ್ಪ. ಈ ಆ ಕುಟುಂಬದಲ್ಲಿ ಬಿಡುಗಡೆಯನ್ನು ಕೊಡು ಏಸಪ್ಪ. ಬಿಡುಗಡೆಯನ್ನು ಇವರು ಸ್ವೀಕರಿಸಲಿ ಸ್ವಾಮಿ ಏಸಪ್ಪ. ಮದುವೆಗಳಿಗೆ ಮಾಡಿದ ಅದ್ಭುತಗಳನ್ನು ಎಲ್ಲ ಕುಟುಂಬದಲ್ಲಿ ಎಲ್ಲ ಜೀವನದಲ್ಲಿ ನಡೆಸು ಯೇಸು ಸ್ವಾಮಿ. ಏಸಪ್ಪ, ನೀವು ಅವರನ್ನು ಮುಟ್ಟಿ ಕೆಟ್ಟ ಅಭ್ಯಾಸದಿಂದ ಬಿಡುಗಡೆ ಕೊಟ್ಟು ಕೊಡು ಏಸಪ್ಪ. ಇಂದ ಕೆಟ್ಟ ಅಭ್ಯಾಸವು ಕಷ್ಟದಿಂದ ಬಿಡುಗಡೆಯನ್ನು ಕೊಡು ಯೇಸು ಸ್ವಾಮಿ. ವೈಫ್ಗೆ ಅವರ ಹಸ್ಬೆಂಡನ್ನು ಕ್ಷಮಿಸಿ ಅವರನ್ನು ಮತ್ತೆ ಅವರನ್ನು ಫ್ಯಾಮಿಲಿಯಲ್ಲಿ ಸೇರಿಸಿಕೊಳ್ಳುವಂತೆ ಕೃಪೆ ಕೊಡು ಯೇಸು ಸ್ವಾಮಿ. ಎಷ್ಟೊಂದು ಜನರು ನಾನು ಮನಸ್ಸು ಮಾರಿ ಬದಲಾಯಿಸಿದ್ದೇನೆ, ಆದರೂ ಆ ಫ್ಯಾಮಿಲಿಯಲ್ಲಿ ನನಗೆ ಸಮಾಧಾನವೂ ಇಲ್ಲ, ನನ್ನನ್ನು ಯಾರೂ ಅಂಗೀಕರಿಸುವುದಿಲ್ಲ ಅಂತ ಅವರು ಯೋಚನೆ ಮಾಡುತ್ತಿರಬಹುದು ಏಸಪ್ಪ. ಅವರೆಲ್ಲರನ್ನು ಆಶೀರ್ವದಿಸು, ಆಶೀರ್ವದಿಸು, ಕುಟುಂಬವನ್ನು ಬ ಒಂದಾಗಿ ಮಾಡು ಏಸಪ್ಪ.
ಅಪ್ಪ, ಎಷ್ಟೋ ಫ್ಯಾಮಿಲಿಯಲ್ಲಿ ಸಮಾಧಾನ ಕ್ಷಮಾಪಣೆ ಇಲ್ಲದ ಕುಟುಂಬದಲ್ಲಿ ಅಪ್ಪ ಅವರ ಜೊತೆಯಾಗಿ ಭಾಳ ಸಂಗತಿಯೊಂದಿಗೆ ರಜಾ ಅಪ್ಪ ವಿವಾಹ ರದ್ದು ಮಾಡಿಕೊಳ್ಳುತ್ತಿದ್ದಾರೆ. ಸಂಸಾರ ಒಡೆದು ಹೋಗದಂತೆ ಆ ಸಂಸಾರವನ್ನು ಕಟ್ಟು ಏಸಪ್ಪ. ಏಸಪ್ಪ, ಕುಟುಂಬದಲ್ಲಿ ನಿಮ್ಮ ಪ್ರ ಪ್ರಸನ್ನತೆ ತುಂಬಿ ತುಳುಕಲಿ ಸ್ವಾಮಿ. ತಂದೆ ತಾಯಿಯರು ಕುಟುಂಬದವರಿಗೆ ಪ್ರಾರ್ಥನೆ ಮಾಡುತ್ತಾ ಇರುವರು ಸ್ವಾಮಿ. ಅವರು ಸುರಿಸುವ ಕಣ್ಣೀರೆಲ್ಲ ನೀವು ಕೇಳಿ ಸ್ವಾಮಿ. ಅಯ್ಯೋ, ನನ್ನ ಮಗನು ಮಗನ ಜೀವನದಲ್ಲಿ ಸಮಾಧಾನವೇ ಇಲ್ಲ, ನನ್ನ ಮಗನು ಗೊತ್ತಿಲ್ಲದೆ ಮಾಡಿದ್ದಾಗ ಮಾಡಿರುವ ತಪ್ಪನ್ನು ಕ್ಷಮಿಸು ಸ್ವಾಮಿ. ಆದರೂ ಅವರು ಸಮಾಧಾನ ಇಲ್ಲದೆ ಇರುವರು ಎಂದು ಕಣ್ಣೀರಿಂದ ಪ್ರಾರ್ಥನೆ ಮಾಡುತ್ತಿರುವ ಮಾಡುತ್ತಿರುವ ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸು ಸ್ವಾಮಿ. ಏಸಪ್ಪ, ನಿಮ್ಮ ಪ್ರಸನ್ನತೆ ಆ ಕುಟುಂಬದ ಮೇಲೆಯೂ ಆ ಮಕ್ಕಳ ಮೇಲೆ ಕೊಡು ಯೇಸು ಸ್ವಾಮಿ. ಕ್ಷಮಿಸುವ ಸ್ವಭಾವವನ್ನು ಕೊಟ್ಟು ಅವ್ರನ್ನ ಆಶೀರ್ವಾದ ಮಾಡಪ್ಪ. ಒಬ್ಬರೊಬ್ಬರನ್ನು ನಿಮ್ಮ ಅಭಿಷೇಕದಿಂದ ತುಂಬಿಸಪ್ಪ. ಯಾವ ದಂಪತಿಯರು ರಜ ದೂರ ಆಗದಂತೆ ಒಬ್ಬರ ಮೇಲೆ ಒಬ್ಬರು ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳೋ ಥರ ನೀವು ಸಹಾಯ ಮಾಡಬೇಕಂತ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ನೀವು ಅವರು ನಿಮ್ಮ ಜ್ಞಾನದಿಂದಲೂ ನಿಮ್ಮ ಬುದ್ಧಿಯಿಂದ ತುಂಬಿಸಿ ಸ್ವಾಮಿ. ಅಪ್ಪ, ನೀವು ರಜ ಅವ್ರನ್ನ ಅಭಿಷೇಕ ಮಾಡಿ ಆಶೀರ್ವಾದ ಮಾಡಬೇಕಂತೇಳಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ಪರಲೋಕ ತಂದೆ, ಆಮೀನ್.
ಆಮೇನ್. ಆ ಮದುಮಗನನ್ನು ಹೇಗೆ ದೇವರು ಸತತವಾಗಿ ಆಶೀರ್ವದಿಸಿ ಒಂದೇ ಮುಟ್ಟುವಿಕೆಯಲ್ಲಿ ಅವರನ್ನು ಸಂಧಿಸಿ ರೂಪಾಂತರಗೊಳಿಸಿದನು, ಅದೇ ರೀತಿ ನಾವು ತಾಳ್ಮೆಯಿಂದ ಇದ್ದು ಸಂಗಾತಿಯನ್ನು ಹೊತ್ತುಕೊಳ್ಳೋಣ. ಮುಂದೆಯೂ ಈ ಕೃಪೆಯನ್ನು ಗುಣವ ಯಾವಾಗಲೂ ದೇವರು ಮಕ್ಕಳಿಗೆ ನಮ್ಮ ಒಳಗೆ ಇರುವಂತೆ ದೇವರಲ್ಲಿ ಕೇಳೋಣ. ಆದ್ದರಿಂದ ನಿಮ್ಮ ಜೊತೆ ಸೇರಿ ಕೇಳಲು ಬಂದಿದ್ದೇವೆ. ಹಾಗೆ ದೇವರು ನಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿರುವಂತೆ ಮಾಡ್ತೇವೆ.
ನಾವು ಇವಾಗ ಇಬ್ಬರು ಸೇರಿ ಹೇಳೋಣ. Will fear God together, we will love and stand with each other and live happily forever.
We will fear God together. We will love and stand with each other and live happily forever.
For families to be blessed, to live in harmony, and for their safety and prosperity. Every day, the Dhinakaran family and the prayer intercessors at Jesus Calls Prayer Tower pray for the Family Blessing Plan partners. Join the Jesus Calls Family Blessing Plan today and experience for yourself the power of prayer.